ನಾವು ಈಗ ಕೆನಡಾದಲ್ಲಿದ್ದೀವಿ. ಈಗ ಏನು ಮಾಡ್ತಿದ್ದಾರೆ, ಅದಾದ್ಮೇಲೆ ಬೆಂಗಳೂರಿಗೆ ಬಂದು ಏನು ಮಾಡ್ತಾರೆ, ಅದೆಲ್ಲದ್ರ ಬಗ್ಗೆ ಮಾತಾಡ್ತಾರೆ.
ಬಿಸಾಕಣ ಅಂದ್ರೆ ನಮ್ಮಮ್ಮ ಬಿಡ ಬಿಡ ಇಡು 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 ಅಂತಾರೆ.
ಹೌದಾ?
ಮೇಲೆ ಬಂಕ್ ಬೆಡ್ ಬೇರೆ ಇದೆ. ನನ್ನ ಚಿಕ್ಕವಳಿದ್ದಾಗ ಬಂಕರ್ ಬೆಡ್ ಇತ್ತು.
ಹೌದಾ? ನನಗೆ ಆ ಫೋಟೋ ಬಂದ ತಕ್ಷಣ ಸಿಕ್ಕಾಪಟ್ಟೆ.
ನನ್ನ ಫೇವ್ರೆಟ್ ಫೋಟೋ ಇಲ್ಲಿದೆ, ವಾಲ್ ಪೇಪರ್ ನಾನು ಹಾಕ್ಸಿದ್ದು ರೀಸೆಂಟ್ ಆಗಿ.
ಹಾಂ, ಓಕೆ. ರೀಸೆಂಟಾಗಿ ಹಾಕ್ಸಿದ್ದಾ?
ನಾನು ಹೋಗಕ್ ಮುಂಚೆ ಹಾಕ್ಸಿದ್ದು. ಇದು ಕ್ಲೋಸ್ ಆಗಿದ್ರೆ ನಂಗೊಂಥರ ಕಾಮ್ ಸೂದಿಂಗ್ ಫೀಲಿಂಗ್ ಕೊಡತ್ತೆ.
ಹಾಂ ಹಾಂ, ಹೌದಾ? misskarnataka, ಇದು misskarnataka.
ಹ್ಮ್
ಇದು ಲಕ್ಷ್ಮಿ ಅಲ್ವಾ?
ಹ್ಮ್ ಇದು ಹಾ ಹೌದು, ಲಕ್ಷ್ಮಿ.
ಹ್ಞೂ, ಇಷ್ಟ ಆಗತ್ತೆ.
ನಮ್ಮಮ್ಮ ಒಂಥರ ಎನ್ಸೈಕ್ಲೋಪೀಡಿಯಾ, ಮೂವಿ ಎನ್ಸೈಕ್ಲೋಪೀಡಿಯಾ.
ಓಕೆ, ಹೌದಾ?
ಹಾ.
ಸ್ನೇಹಿತರೆ ನಮಸ್ಕಾರ, ನಾನು ಅಶೋಕ್ ದಾವಣಗೆರೆ. ನೀವು ನೋಡ್ತಾ ಇದ್ದೀರಾ dailymadhyama. ನಮ್ಮ ಚಾನೆಲ್ನಲ್ಲಿ ಸಾಕಷ್ಟು ಸೆಲೆಬ್ರಿಟಿಗಳ ಸಂದರ್ಶನವನ್ನು ನೀವು ನೋಡಿದಿರಿ. ಹಾಗೇನೆ HOMETOUR ಅಂದರೆ ಸೆಲೆಬ್ರಿಟಿಗಳ ಹೋಮ್ ಟೂರನ್ನು ಬಹಳಷ್ಟು ಜನ ಇಷ್ಟಪಟ್ಟಿದ್ದೀರಿ. ಇವತ್ತು ಒಬ್ಬರು ಸ್ಪೆಷಲ್ ವ್ಯಕ್ತಿ, ನಟಿಯೊಬ್ಬರ ಮನೆಗೆ ಬಂದಿದ್ದೀವಿ. ಸೊ ಯಾರು, ಅವ್ರ ಮನೆ ಹೇಗಿದೆ, ಬನ್ನಿ. Sudha Nagaraj, doctor Sudha Nagaraj, doctor KG Nagaraj ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ. Hello, hi,
ಎಲ್ಲೋ ಏನಿದು ಸರ್ಪ್ರೈಸ್?
ಹೆಂಗೆ
<laughs> ಸೂಪರ್
lasya Nagaraj? ನಾವು ಈಗ ಕೆನಡಾದಲ್ಲಿದ್ದೀವಿ. lasya Nagaraj ಎಲ್ಲಿ ಹೋದ್ರು ಅಂತ ಯೋಚನೆ ಮಾಡ್ತಿದ್ರಿ ಅಲ್ವಾ? ಕಳೆದ 1.5 ವರ್ಷದಿಂದ ಅವರು ಕೆನಡಾದಲ್ಲಿದ್ದಾರೆ. ನಾವು ಕೂಡ ಕೆನಡಾಗೆ ಬಂದಿದ್ದೀವಿ. ಬನ್ನಿ ಅವ್ರ ಮನೆಗೆ ಹೋಗೋಣ, ಅವ್ರ ಮನೆ ತೋರಿಸ್ತಾರೆ. ಸಾರಿ, ಒಂದು ಜೋಕ್ ಮಾಡಿದೆ. ಅಂದರೆ ಅವರು ಕೆನಡಾದಲ್ಲಿ ಇದ್ದರು ಒಂದು ವರ್ಷ 4 ತಿಂಗಳು. ಸೊ ಅದ್ರ ಬಗ್ಗೆ ನೀವು ನಮ್ಮ ಚಾನಲಲ್ಲಿ ಮುಂದಿನ ವಿಡಿಯೋದಲ್ಲಿ ನೋಡ್ತೀರಿ. ಈಗ ಅವರೊಂದು ಬ್ರೇಕ್ ತಗೊಂಡು ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಇರುವಂಥ ಅವರ ಮನೆ. ಸೊ ಹೇಗಿದ್ದೀರಿ?
ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಕೂಲ್ ನೋಡಿ, ಹೀಗೆ ಇದ್ದೀನಿ. ಅವಾಗ ಹೇಗಿದ್ನು ಹೀಗೆ ಇದ್ದೀನಿ.
ಹಾ, turtle neck, turtle neck matching.
ಹಾಂ, Same same same. So ಭಾಳ ಖುಷಿ ಆಯಿತು.
Hmm
1.5 ಇಯರ್ ಆಯ್ತು ನಾವು ನಿಮ್ಮನ್ನು ಭೇಟಿ ಮಾಡಿ
1.5 year ಆಯ್ತು. ಭರ್ಜರಿ ಬ್ಯಾಚುಲರ್ಸ್ ಮುಗಿಸ್ಕೊಂಡು ಟೊರಾಂಟೋಗೆ ಹೋದೆ.
ಮುಗಿಸ್ಕೊಂಡು ಹೋದ್ರಿ. ಸೊ ಅವರ ಇಂಟರ್ವ್ಯೂ ನೀವು ನೋಡ್ತೀರಿ, ಅದರಲ್ಲಿ ಡಿಟೇಲ್ ಆಗಿ ಹೇಳ್ತಾರೆ ಏನು ಮಾಡ್ತಿದ್ದಾರೆ, ಈಗ ಏನು ಮಾಡ್ತಿದ್ದಾರೆ, ಅದಾದಮೇಲೆ ಬೆಂಗಳೂರಿಗೆ ಬಂದು ಏನು ಮಾಡ್ತಾರೆ, ಅದೆಲ್ಲದ್ರ ಬಗ್ಗೆ ಮಾತಾಡ್ತಾರೆ. ಸೊ ಅವರು ಮನೆ ನೋಡೋಣ ಅಂತ ಬಂದ್ವಿ. ಇದು ನಿಮ್ಮ ಮನೆ, ಎಷ್ಟು ವರ್ಷಗಳಿಂದ?
ತುಂಬಾ ಗಲೀಜಾಗಿದೆ.
ಏನು ತೊಂದರೆ ಇಲ್ಲ, ಮನೆ ಅಂದಮೇಲೆ ಹಾಗೇ ಇರಬೇಕು. ಪೂರ್ಣಚಂದ್ರ ತೇಜಸ್ವಿ ಅವ್ರು ಗೊತ್ತಲ್ವಾ ನಿಮಗೆ?
ಹೌದು.
ಅವರು ಕುವೆಂಪು ಅವ್ರ ತಂದೆ ಅವ್ರ ಮನೆ ಕುಪ್ಪಳ್ಳಿ ಮನೆಗೆ ಹೋದಾಗ ತುಂಬ ಕ್ಲೀನ್ ಇತ್ತಂತೆ ಮನೆ.
ಹ್ಮ್ ಹ್ಮ್
ಕುವೆಂಪು ಅವ್ರಿಗೆ ಯಾವಾಗಲೂ ಕ್ಲೀನ್ ಇರ್ಬೇಕು, ಕೆಳಗಡೆ ಒಂದು ಪೇಪರ್ ಕೂಡ ಬಿದ್ದಿರ್ಬಾರ್ದು. ಅವರು ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿದ್ರಂತೆ, ಇದೇನು ಮನೆ ಇದು, ಮನೆ ಅಂದಮೇಲೆ ಒಂದು ಕಸ ಇರಬಾರ್ದಾ, ಇಷ್ಟು ಕ್ಲೀನ್ ಇದೆ ಅಂತ.
ಹ್ಮ್ ಹ್ಮ್
ಅವ್ರ ತಂದೆಯವ್ರ ಮನೆ ನೋಡಿ. ಸೊ ಹಾಗಾಗಿ ಮನೆ ಅಂದ್ಮೇಲೆ ಕಸ ಇರಬೇಕು.
ಆಕ್ಚುಲಿ ಏನ್ ಗೊತ್ತಾ, ನಾನು ಕ್ಲೀನಾಗಿ ಇಟ್ಕೊಳ್ತೀನಿ, ನಮ್ಮಮ್ಮ ಕ್ಲೀನಾಗಿ ಇಟ್ಕೊಳ್ಳಲ್ಲ.
ನೀವು ನನ್ನ ಟೊರೊಂಟೊ ಮನೆಗೆ ಬನ್ನಿ, ಅವ್ನು ತೋರಿಸ್ತೀನಿ, ಅದು ತೋರಿಸ್ತೀನಿ ಎಷ್ಟು ಕ್ಲೀನ್ ಆಗಿರುತ್ತೆ ಅಂತ.
ಓಕೆ,
ಇಲ್ಲಿ ಎಷ್ಟು ಬಿಸಾಕಣ ಅಂದ್ರೆ ನಮ್ಮಮ್ಮ ಬೇಡ ಬೇಡ ಇಡು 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 ಅಂತಾರೆ.
ಹೌದಾ?
ಅದಕ್ಕೆ ಈ ತರ
ಹಳೆಯದೆಲ್ಲ ಹಾಗೆ ಇರಬೇಕು ಅಂತ ಇಲ್ಲ, ಅದು ಯಾವಾಗಲೂ ಎಲ್ಲ ತಂದೆ ತಾಯಿಗಳದ್ದು ಅದೇ ಇರುತ್ತೆ. ಹಳೆ ವಸ್ತುಗಳನ್ನು, ಮನೇಲಿರೋ ಹಳೆ ಏನೇ ಇರ್ಬೋದು, ಅದನ್ನು ಹಾಗೆ ಇಟ್ಕೊಳ್ತಾರೆ. ಅದೊಂಥರ ಅಲ್ವಾ ಎಮೋಷನ್, ಅವ್ರಿಗೇನೋ ಒಂದು ಅದ್ರ ನೆನಪಿರುತ್ತೆ ಅದ್ರ ಜೊತೆಯಲ್ಲಿ.
ಏನೋ ಒಂದು ಇಮೋಷನ್ ಅಲ್ವಾ ಅವ್ರಿಗೆ. ಹೌದು ಹೌದು.
ಸೊ ಹಾಗಾಗಿ ಇದು ಎಷ್ಟು ವರ್ಷದಿಂದ ಇಲ್ಲಿರೋದು ನೀವು?
ಇಲ್ಲಿ 2008ಇಂದ.
2018. ಮೊದಲು ಎಲ್ಲಿದ್ರಿ?
ಮೊದಲು SVK layout ಇಲ್ಲೇ ಹತ್ರ, ಬೇರೆ ಕಡೆ ಅಂದ್ರೆ ಇದು ಕನ್ಸ್ಟ್ರಕ್ಷನ್.
ಓಕೆ
ತಾತನ ಮನೆ ಮುಂಚೆ ಇಲ್ಲೇ ಇದ್ದಿದ್ದು, ಇಲ್ಲೇ ಬೆಳೆದಿದ್ದು.
ಓಕೆ ಓಕೆ ಹ್ಞೂ
ಅದಾದ್ಮೇಲೆ ಮಧ್ಯದಲ್ಲಿ ಬೇರೆ ಕಡೆ ಇದ್ವಿ, ತಿರ್ಗಾ ವಾಪಸ್ ಕನ್ಸ್ಟ್ರಕ್ಟ್ ಆಗ್ಬಿಟ್ಟು ಈ ಕಡೆ ಈ ಮನೆಗೆ ಬಂದ್ವಿ.
ಓಕೆ,
ಸೊ 2008ಇಂದ ಇಲ್ಲಿದ್ದೀನಿ. ಮೇಲೆ ಬಂಕ್ ಬೆಡ್ ಬೇರೆ ಇದೆ. ನಾನು ಚಿಕ್ಕವಳಿದ್ದಾಗ ಬಂಕರ್ ಬೆಡ್ ಇತ್ತು.
ಹೌದಾ? ನೋಡ್ಬೋದಾ?
ನಾನು ಇನ್ನೂ ಗಲೀಜಾಗಿದೆ ಮೇಲೆ.
ಓಕೆ,
ಗಲೀಜ್ ಅಂತ ಗಲೀಜಲ್ಲ, ತುಂಬ ಬಿಸಾಕಿದ್ದೀನಲ್ಲ ಅಲ್ಲೇ.
ಹಾಂ ಹಾಂ ಓಕೆ
ಸೊ ಬಂಕರ್ ಬೆಡ್ ಇದೆ, ಅಲ್ಲಿ ಮಲ್ಕೊಳ್ತಾ ಇದ್ದೆ. ಅದಾದ್ಮೇಲೆ ಇವಾಗ ಮಾಸ್ಟರ್ ಬೆಡ್ ಇದೆ ಪಕ್ಕದಲ್ಲಿ. ಸ್ವಲ್ಪ ದೊಡ್ಡವಳಾದ್ಮೇಲೆ ಮಾಸ್ಟರ್ ಬೆಡ್ಗೆ ಶಿಫ್ಟ್ ಆಗ್ಬೋದು ಅಂತ ನಮ್ಮಪ್ಪ ಹೇಳಿದ್ರು.
ಓಕೆ.
ಆಮೇಲೆ ದೊಡ್ಡವಳಾದೆ, ಸೊ ಮಾಸ್ಟರ್ ಬೆಡ್ ನಂದು. ಇಲ್ಲಿ ಅಪ್ಪ ಅಮ್ಮ ರೂಮ್ ಇದೆ.
ಇದು ಎಷ್ಟು ಫ್ಲೋರ್ ಮನೆ ಆ್ಯಕ್ಚುಲಿ?
ಇದು 3 ಫ್ಲೋರ್ಸ್. ಸೊ ಕೆಳಗೆ ಆಂಟಿ, ನಮ್ಮ ಅಮ್ಮನ ತಂಗಿ, ಇಲ್ಲಿ ನಾವು, ಮೇಲೆ ತಾತ ಅಜ್ಜಿ, ಆ ಥರ.
ಓಕೆ, ಹ್ಞೂ ಓಕೆ. ಈ ಫ್ಲೋರಲ್ಲಿ ನೀವಿದ್ದೀರಿ, ಫಸ್ಟ್ ಫ್ಲೋರಲ್ಲಿ.
Second floor.
ಈ ಸೆಕೆಂಡ್ ಫ್ಲೋರು. ಓಕೆ, ಸೆಕೆಂಡ್ ಫ್ಲೋರಲ್ಲಿ ನೀವಿದ್ದೀರಿ. ಇದು ಹಾಲು.
ಹಾಲು
ಸೊ ನನಗೆ ಆ ಫೋಟೋ ಬಂದ ತಕ್ಷಣ ಸಿಕ್ಕಾಬಿಟ್ಟೆ.
ನನ್ನ ಫೇವ್ರೆಟ್ ಫೋಟೋ ಇಲ್ಲಿದೆ.
ಹಾಂ
So keep dancing, love you Lasya, PD.
autograph ಯಾರು
ಯಾರು ಹೇಳಿ, ಯಾರ್ ಹ್ಯಾಂಡ್ ರೈಟಿಂಗ್ ಇದು?
ಯಾರದು?
PD Prabhudeva, Prabhudeva sir ಇದು.
Wow, dance king Prabhudeva ಅವರದು.
ಎಸ್, ಜೀ ಕನ್ನಡ ಅಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಶೋ ನಾನು ಜಗ ವಿನ್ ಆದ್ವಿ.
Zee ಟಿವಿಯಲ್ಲಿ ಯಾವ ಶೋ ಇದು? ಹ್ಞೂ ಹ್ಞೂ
ಸೊ ಅದು ಒಂದು ರೌಂಡಲ್ಲಿ ಜಗ ನನಗೆ ಸರ್ಪ್ರೈಸ್ ಆಗಿ ಕೊಟ್ಟಿದ್ದು ಇದು. ಸೊ ಅಲ್ಲಿ ಕರೆಸಿದಾಗ ಪ್ರಭುದೇವ ಸರ್ ಒಂದೇ ಒಂದ್ ದಿನ ಬಂದಿದ್ರು. ಆವಾಗ ರಿಕ್ವೆಸ್ಟ್ ಮಾಡ್ಕೊಂಡು ಎಷ್ಟು ಅವರ್ಸ್ ವೆಯ್ಟ್ ಮಾಡ್ಕೊಂಡು ಜಗ ಹೋಗಿ ಈ ಆಟೋಗ್ರಾಫ್ ಹಾಕಿಸ್ಕೊಂಡು ಬಂದ್ರು.
okay, so Prabhudeva sir, dance king Prabhudeva sir autograph ಹಾಕಿ ಕೊಟ್ಟಿರೋದು.
ಹೌದು, ನನ್ನ ಫೇವ್ರೆಟ್ ಇದು ಡೆಫಿನೆಟ್ಲಿ.
ಸಖತ್ ಮೆಮೊರಿ ಇದೆಲ್ಲ ಮಾತ್ರ ಅಲ್ವಾ? ಚೆರಿಷ್ ಮಾಡ್ಲಿಕ್ಕೆ ಮುಂದಿನ ದಿನಗಳಿದೆ ಅಲ್ವಾ?
ಇದು my most precious ಅಂತ ಹೇಳ್ಬೋದು.
ಅಲ್ವಾ?
ಇದನ್ನ ಅಲ್ಲಿಗೂ ತಗೊಂಡು ಹೋಗ್ಬೇಕು ಅನ್ಕೊಳ್ತಾ ಇದ್ದೀನಿ. ವಾಪಸ್ ಬರ್ತೀನಿ, ಬಟ್ ಅಟ್ಲೀಸ್ಟ್ ಆ 6 ಮಂತ್ಸ್ ನನ್ನ ಜೊತೆ ಇರಬೇಕು ಅಂತ ಆಸೆ.
ಇರಬೇಕು ಅಂತ. ಎಲ್ಲಿ ಸೆಪ್ಟೆಂಬರ್ವರೆಗೂ ಇರ್ತೀರಿ ಅಲ್ವಾ?
ಹಾ ಹಾ, ಅಂದ್ರೆ ತಗೊಂಡೋದ್ರೆ ತಿರ್ಗಾ ಲೈಕ್ ತೊಗೊಂಡೋಗೋದು ತೊಗೊಂಡ್ ಬರೋದು ಇದೇ ಕೆಲಸ.
ನೈಸ್.
ಬಟ್ ಸ್ಟಿಲ್ ನಂಗೆ ಅಷ್ಟಿಷ್ಟ. ನಂಗೆ ಒಂದ್ ವರ್ಷ ಬಿಟ್ಟಿರೋದೇ ಮಾ ದಿನ ಎಷ್ಟೊಂದ್ ಸತಿ ವಿಡಿಯೋ ಕಾಲ್ ಮಾಡ್ಬಿಟ್ಟು ಮಾ ಅದು ತೋರ್ಸು ಅದು ತೋರ್ಸು ಅಂತ, ಅಷ್ಟಿಷ್ಟ ನಂಗಿದು.
ಹ್ಞೂ ಹೌದಾ? ಹಾಂ. ಕ್ಲಾಸಿಕಲ್ ಡ್ಯಾನ್ಸ್ ಇಷ್ಟನಾ ನಿಮಗೆ, ವೆಸ್ಟರ್ನ್ ಡ್ಯಾನ್ಸ್ ಇಷ್ಟನಾ? ಜಾಸ್ತಿ ನಿಮ್ದು ಇದೇ ಥರದ ಫೋಟೋಸ್ ನೋಡಿದೆ ನಾನು ನಿಮಗೆ.
ಕ್ಲಾಸಿಕಲ್ ನನ್ನ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ
ಹ್ಞೂ
ತುಂಬ ಇಷ್ಟ.
ಹ್ಞೂ
ಬಟ್ ಅಲ್ಲಿಂದ ವೆಸ್ಟರ್ನ್ ಡಾನ್ಸ್ ಅಂದರೆ ಅದು ರೂಟ್ ಅಲ್ವಾ, ನನ್ನ ರೂಟ್.
ಹ್ಞೂ
ಅಲ್ಲಿಂದಾನೇ ನಂಗೆ ಎಷ್ಟು ಆಪರ್ಚುನಿಟೀಸ್ ಬಂದಿರೋದು. ಇವಾಗ western dance ಮಾಡ್ಬೇಕಂದ್ರೂ ನನಗೆ ಈ ಸ್ಟೈಲ್ ಗೊತ್ತಿರೋದ್ರಿಂದ ಆ ಸ್ಟೈಲ್ಸ್ ಗೊತ್ತು.
correct, very true.
So ಅದರಿಂದ this is mother dance and mother talent ನನಗೆ.
First priority and ಅದು ಫೇವರೇಟ್.
<laughs> ಹೌದು ಹೌದು.
ಇದು ಎಲ್ಲಿಂದ ತಂದಿದ್ದು? ಫೋಟೋ ಫ್ರೇಮ್ ಇದು ಯಾವ ಇದು?
ಇದು ಯಾವುದೋ ಜಡ್ಜ್ ಆಗಿ ಹೋದಾಗ ಒಬ್ರು ಕೊಟ್ಟಿದ್ದು.
ಹಾಂ ಹಾಂ ಓಕೆ.
ಒಂದು ಕಾಲೇಜ್, I think ಒಂದು ಕಾಲೇಜ್ ಚೀಫ್ ಗೆಸ್ಟ್ ಆಗೋ ಜಡ್ಜ್ ಆಗೋ ಡಾನ್ಸ್ ಜಡ್ಜ್ ಆಗೋ ಏನೋ ಹೋಗಿದ್ದೆ, ಅವಾಗ ಕೊಟ್ಟಿದ್ದು.
ಹ್ಞೂ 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 ತುಂಬ ಆರ್ಟಿಸ್ಟಿಕ್ ಇದೆ ಅಲ್ವಾ?
ಹ್ಮ್ ಹ್ಮ್ ಮತ್ತಿದು ನನ್ನ ಫೇವ್ರೆಟ್ ವಾಲ್ ಪೇಪರ್, ನಾನು ಹಾಕ್ಸಿದ್ದು ರೀಸೆಂಟಾಗಿ.
ಕೃಷ್ಣ ರಾಧೆ. ಓಕೆ, ನೀ ರೀಸೆಂಟಾಗಿ ಹಾಕ್ಸಿದ್ದಾ?
ಹಾಂ, ನಾನು ಹೋಗಕ್ಕೆ ಮುಂಚೆ ಹಾಕ್ಸಿದ್ದು.
ಓಕೆ, ನೈಸ್.
ನಂಗೆ ಈ ಥರ ಫ್ಲೋರಲ್ ಪ್ಯಾಟರ್ನ್ಸ್ ಎಲ್ಲ ತುಂಬ ಇಷ್ಟ.
ಓಕೆ ಓಕೆ, ಇದು ಸ್ಟಿಕ್ಕರಾ ಆ್ಯಕ್ಚುಲಿ?
ಹೌದು, ಹಾಂ, ಲೈಕ್ ಅಂದ್ರೆ ಸ್ಟಿಕ್ಕರ್ ಅಲ್ಲ, ಅದೇ wall paper.
Wall paper. ಹಾಂ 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 ಹಾಂ.
Wall paper, ಹಾಂ. ಮತ್ತಿದು ನನ್ನ ಫೇವ್ರೆಟ್ ಲೈಟ್,
ವಾವ್, ಚೆನ್ನಾಗಿದೆ.
ಥರ ಆರ್ಟಿಸ್ಟಿಕ್ ಆಗಿದೆ ಇದನ್ನು.
ಇದು ಆ್ಯಕ್ಚುಲಿ ಪೇಪರಾ?
ಪೇಪರ್ ತುಂಬ ಲೈಟ್ ಆಗಿದೆ ಇದು.
ವಾವ್, ನಿಜವಾಗ್ಲೂ ಗೊತ್ತಾಗಲ್ಲ ಅಲ್ಲ.
ಹಾ,
ಪೇಪರ್ ಅಂದರೆ ಆಬ್ವಿಯಸ್ಲಿ ಗೊತ್ತಾಗತ್ತೆ ಇದು ಎಷ್ಟು ಲೈಟ್ ವೇಟ್ ಇರ್ಬೋದು ಅಂತ.
ಹೌದು, ತುಂಬಾ ಇಷ್ಟ ನನಗೆ.
ನೋಡಿ ಪೇಪರಲ್ಲಿ ಎಷ್ಟು ಚೆನ್ನಾಗಿ, ಬಟ್ ಇದನ್ನ ತುಂಬ ಏನೋ ತುಂಬ ಡೆಲಿಕೇಟ್ ಆ್ಯಕ್ಚುಲಿ, ನೀಟಾಗಿ ಹ್ಯಾಂಡಲ್ ಮಾಡಬೇಕು.
ಹೌದು ಹೌದು,
ಎಷ್ಟು ಚೆನ್ನಾಗಿದೆ. ಮತ್ತು ಇದು ಡಸ್ಟ್ ಆದರೆ ಕ್ಲೀನ್ ಹೆಂಗೆ ಕ್ಲೀನ್ ಮಾಡೋದು?
ತುಂಬಾ ಸ್ಲೋ ಆಗಿ ಕ್ಲೀನ್ ಆಗುತ್ತೆ, ಬಟ್ ತುಂಬಾ ನಾಜೂಕಾಗಿ ನೋಡ್ಕೊಂಡು ಕ್ಲೀನ್ ಮಾಡಬೇಕು.
ತುಂಬ ಕಷ್ಟ ಅಲ್ವಾ?
ಸ್ವಲ್ಪ ವೆಟ್ ಕ್ಲಾತ್ ಅಲ್ಲಿ ಕ್ಲೀನ್ ಮಾಡಬೇಕು.
ಬಟ್ ಸಿಂಪಲ್, ಬಟ್ ತುಂಬ ಅಟ್ರಾಕ್ಟಿವ್, ತುಂಬ ಚೆನ್ನಾಗಿದೆ.
ಹಾ ಹೌದು.
Very nice.
ಆಮೇಲೆ ಇಲ್ಲಿ ಇನ್ನೊಂದು ಕಡೆ ಎಕ್ಸ್ಟೆನ್ಷನ್ ಹಾಲ್ದು, ಅಲ್ಲಿ ಟಿವಿ ಇದೆ.
ಹಾಂ ಹಾಂ, ಹಾಲ್ ಎಕ್ಸ್ಟೆನ್ಷನ್ ಇದೆ. ಹಾಂ, ಓಕೆ
ಬಟ್ ಇವಾಗ <laughs> ನಾನು Canada ಬಂದಿರೋದ್ರಿಂದ ಫಸ್ಟ್ ಆಫ್ ಆಲ್ ನನಗೆ ಬ್ಲೂ, ವೈಟ್ ಅಂಡ್ ಬ್ಲೂ ಸಿಕ್ಕಾಪಟ್ಟೆ ಇಷ್ಟ.
ಓಕೆ,
ಅಂದ್ರೆ ಮನೆ ಬಂದಿದ ತಕ್ಷಣ ಇದು ಕ್ಲೋಸ್ ಆಗಿದ್ರೆ ನಂಗೊಂಥರ ಕಾಮ್ ಸೂದಿಂಗ್ ಫೀಲಿಂಗ್ ಕೊಡತ್ತೆ.
ಹಾಂ, ಓಕೆ, ಹಾಂ ಹಾಂ ಹಾಂ, ಹೌದಾ?
ಸೊ ಎಂಟರ್ ಆಗಿದ ತಕ್ಷಣ ಇದು ನೋಡಿದಾಗ ಮನೆಗೆ ಬಂದೆ ಅನ್ಸುತ್ತೆ.
ಓಕೆ, ಆ ಫೀಲ್.
ಹಾ, ಈ ಬ್ಲೂ, ಹಾ, ಅದಕ್ಕೆ ನಾನು ಇದು ಹಾಕಿದ್ದು.
ಹಾಂ ಹಾಂ ಹಾಂ. ಸೊ ಇದು ನೀವೇ ಚಾಯ್ಸ್ ಮಾಡಿದ್ದು ಕರ್ಟನ್? ನೈಸ್.
ಆಮೇಲೆ ಇಲ್ಲಿ ಹ್ಮ್ ಹ್ಮ್
ಆ್ಯಕ್ಚುಲಿ ತುಂಬ ಸಟಲ್ ಇದು, ತುಂಬ ಬ್ರೈಟಾಗೂ ಕಾಣಿಸಲ್ಲ, ತುಂಬ ಸಟಲ್ ಆಗಿದೆ, ಚೆನ್ನಾಗೂ ಕಾಣಿಸುತ್ತೆ.
ಹೌದು, ಬ್ಲೂ ಯಾವಾಗಲೂ ಕಾಮಿಂಗ್ ಕಲರ್ ಅಂತ ಹೇಳ್ತಾರೆ ಅದಕ್ಕೆ.
ಕಾಮ್ ಅಲ್ವಾ? ನಿಜ. ಹಾಂ,
ಇಲ್ಲಂತೂ ಇವಾಗ Canada ಬಂದಿದ್ದೀನಿ, ಈ ಎಲ್ಲ ಕಡೆ ಎಲ್ಲ ಬಿಸಾಕಿದ್ದೀನಿ.
<laughs>
ನನ್ನ ಸೂಟ್ ಕೇಸಸ್ಸು, ನನ್ನ ಇದೆಲ್ಲ ಇಲ್ಲಿದೆ. ಪ್ಲೀಸ್ ನೋಡ್ಬೇಡಿ ನೋಡ್ಬೇಡಿ, ತೋರಿಸ್ಬೇಡಿ.
<laughs> ಇರಲಿ, ತೊಂದರೆ ಇಲ್ಲ.
ಸೊ ಅಷ್ಟೇ, ಸುಮ್ಮನೆ ಹಂಗೆ ನೋಡಿ, ಸುಮ್ಮನೆ ಹಂಗೆ ತೋರಿಸಿ, <laughs> ಸುಮ್ಮನೆ ಹಂಗೆ ತೋರಿಸಿ, ಫೋಕಸ್ ಮಾಡಿ.
ನೋಡಿ, ಇದೆಲ್ಲ ಲಾಸ್ಯ ಅವ್ರ ಲಗೇಜ್. ಅಂದರೆ ಯಾವಾಗಲೂ ಹಿಂಗಿರಲ್ಲ ಆ್ಯಕ್ಚುಲ್ ಆಗಿ. ಅವ್ರು ಹೇಳ್ದಾಗೆ ಕರೆಕ್ಟ್. ಅವರು ಈಗ 1 ವೀಕ್ 10 ಡೇಸ್ ಆಯಿತು Canada ಬಂದು, ಹಾಗಾಗಿ ಲಗೇಜ್ ಎಲ್ಲ ಹಾಗಾಗಿ.
ಆ್ಯಂಡ್ ತಿರ್ಗಾ ಹೋಗ್ಬೇಕು, ತಿರ್ಗಾ ಇಡಕ್ಕಾಗಲ್ಲ ಒಳಗೆ, ಸೊ ಹಂಗೆ ಇದೆ.
ಸೊ ಅಲ್ಲಿ 3 ಫೋಟೋಸ್ ಇದೆ. ಲೈಟ್ ಇದೆಯಾ ಇಲ್ಲಿ?
ಲೈಟ್
ಎಸ್, ಹಾಂ ಆಗತ್ತೆ.
ಆಗತ್ತಾ ನೋಡಿ.
ಇಲ್ಲಿ 3 ಫೋಟೋಸ್ ಇದೆ ಅವ್ರದ್ದು. ಯಾವಾಗ ತೆಗ್ದಿದ್ದು?
ಇದು 3 to 4 years back.
ಹ್ಞೂ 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 ಹ್ಞೂ. ನೈಸ್. ಆ್ಯಕ್ಚುಲಿ ನೀವು ಟ್ರೆಡಿಷ್ನಲ್ ಲುಕ್ಕಲ್ಲೂ ಕೂಡ ಬೇರೆ ಥರ ಕಾಣಿಸ್ತೀರಿ, ಆ್ಯಂಡ್ ಇದು ಏನು ವೆಸ್ಟರ್ನ್ ಇದರಲ್ಲೂ ಕೂಡ ಒಂದು ಬೇರೆ ಲುಕ್ಕಲ್ಲಿ ಕಾಣಿಸ್ತೀರಿ.
ಹೌದು, ಅಲ್ಲಿ ಕೆಲವು ಅವಾರ್ಡ್ಸ್ ಎಲ್ಲ ಇಟ್ಟಿದ್ದೀವಿ, ನಂದು ಅಮ್ಮಂದು.
ಓಕೆ, ಇದೆಲ್ಲ. ಹಾಂ ಹಾಂ.
misskarnataka 2017 ಆಗಿದೆ.
ಓಹೋ ಹೋ, misskarnataka ಇದು, misskarnataka.
ಹ್ಮ್
ನೈಸ್. ಅಮ್ಮದು ಎಲ್ಲ ಇಲ್ಲೇ ಇದೆಯಾ ಅವಾರ್ಡ್ಸು?
ಹ್ಮ್ ಹೌದು.
ಅವ್ರ ತಾಯಿ ಕೂಡ ಕ್ಲಾಸಿಕಲ್ ಡಾನ್ಸರು. ಸೊ ಆ್ಯಕ್ಚುಲಿ ಅವರಿಂದನೇ ನಿಮಗೆ ಬಂದಿರೋದು ಅಲ್ವಾ?
ಹೌದು ಹೌದು. ಅಮ್ಮಂಗೆ
ಸೊ ಇಲ್ಲಿಂದ ನಿಮ್ಮ ನೀವು ಹೇಳಿದ್ರಿ ಅಲ್ಲ.
ಅದು ನನ್ನ ಸೀಕ್ರೆಟ್ ಡೆನ್,
<laughs>
ಅದು ನನ್ನ ಸೀಕ್ರೆಟ್ ಡೆನ್. ಯಾರನ್ನೂ ಕರ್ಕೊಂಡು ಹೋಗಲ್ಲ ಅಲ್ಲಿ.
ಓಕೆ, ಸೊ ಇಲ್ಲಿ TV ಇದು ಆ್ಯಕ್ಚುಲಿ ಇಲ್ಲೇ ನೀವು ಸಿಟ್ಟಿಂಗ್ ಏರಿಯಾ ಅಲ್ವಾ ಇಲ್ಲಿ?
ಸೊ ಈ ತರ ಗೊಂಬೆಗಳು ತುಂಬಾ ಇದೆ ನಮ್ಮ ಮನೇಲಿ.
ಆಲ್ಮೋಸ್ಟ್ ಲಿವಿಂಗ್. ಹ್ಞೂ ಹ್ಞೂ
ಇದು ಚಿಕ್ಕವಳಿಂದ ನಾನು ಆಟ ಆಡ್ತಿದ್ದಿದ್ದು. ನಮ್ಮಪ್ಪ ಹೋದಾಗ ತುಂಬಾ ನೋಡಿ ಈ ತರ ತುಂಬಾ ಕಲೆಕ್ಷನ್ ಇದೆ ಇಲ್ಲಿ, ಆ ಕಡೆ ಎರಡ್ ಕಡೆ
ಓ ಹೌದಾ? ಹಾಂ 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 ನೀವು ಪಾಪು ಇದ್ದಾಗ ತೊಗೊಂಡಿದ್ದೆಲ್ಲ ಇದೆಯಾ?
ಎಲ್ಲ ಇದೆ. ಆಲ್ಮೋಸ್ಟ್ ನಾನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೆ. ಕೆಲವು ಬಾರ್ಬಿ ಡಾಲ್ಸ್ ಕೂಡ ಅಲ್ಲಿದೆ ಮುಂದೆ.
ಓಕೆ.
ಕೆಲವು ಎಷ್ಟೊಂದು ಅಂದ್ರೆ ನಮ್ಮಪ್ಪ ಬೈತಾ ಇದ್ರು ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ, ಓ ಹೊಡಿತಾ ಇದ್ರು ನನ್ಗೆ, ಅದಕ್ಕೆ ನೀಟಾಗಿ ಇಟ್ಕೊಳ್ತಾ ಇದ್ದೆ.
ಹಾಂ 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 ಓಕೆ,
ಅದೆಲ್ಲ ಇವಾಗ ನಾವು ಜಸ್ಟ್ ಶೋ ತರ ಇಟ್ಟಿದೀವಿ.
ವೆರಿ ನೈಸ್. ಇದೆಲ್ಲ ಸುಮ್ಮನೆ ಹಾಗೆ ಕಲೆಕ್ಷನ್ಸ್ ತಂದಿರೋದು
ಇದು ರಾಂಗ್ ಪ್ಲೇಸಲ್ಲಿದೆ ಅಷ್ಟು.
ಇದು ಆ್ಯಕ್ಚುಲಿ. ಹಾಂ, ಓಕೆ. ಇದೊಂದು ಹಾಲು, ಅದು ಪೂಜಾ ರೂಮ್. ಆ್ಯಕ್ಚುಲಿ ಡೈಲಿ ಪೂಜೆ ಮಾಡ್ತೀರಾ?
ನಾನು ಮಾಡ್ತೀನಿ, ನಾನು ಮೆಡಿಟೇಷನು ಮಾಡ್ತೀನಿ, ಅಲ್ಲಿ ಒಳಗೆ ಹೋಗಿ ಕೂತ್ಕೊಳ್ತೀನಿ ಕೆಲವು ಸ್ವಲ್ಪ ಹೊತ್ತು.
ಹ್ಞೂ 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 ಓಕೆ. ಸೊ ಅವ್ರು ಹೇಳಿದ್ರಲ್ಲ, ಇಲ್ಲಿ ಒಂದಷ್ಟಿದೆ ನೋಡಿ, ಕೆಲವೆಲ್ಲ ಅವ್ರದ್ದು ಡಾಲ್ ಗೊಂಬೆಗಳು, ಕೃಷ್ಣ, ಗಣೇಶ, ಇದು ಲಕ್ಷ್ಮಿ ಅಲ್ವಾ?
ಹಾ, ಇಲ್ಲೊಂದಷ್ಟಿದೆ. ಇದು ಹಾ ಹೌದು, ಲಕ್ಷ್ಮಿ.
ಹ್ಞೂ. ಇದೊಂದು ಬೆಡ್ರೂಮಾ?
ಅಲ್ಲಿ ಅಜ್ಜಿ ಮಲಗಿದ್ದಾರೆ.
ಅಜ್ಜಿ ಮಲಗಿದಾರ. ಹಾಂ, ಓಕೆ. ಇದು ಲಾಸ್ಯ ಅವ್ರ ಮನೆ ಕಿಚನ್ನು. <laughs> ಸೊ ಹೇಳಿ, ನಿಮ್ಮ ಫೇವ್ರೇಟ್ ಸ್ಪಾಟಾ ಇದು?
ಬನ್ನಿ. ಅಮ್ಮನ ಫೇವ್ರೇಟ್ ಸ್ಪಾಟು.
ಓಕೆ,
ಆದ್ರೆ ಇಬ್ರು ಕೂತ್ಕೊಂಡು ಮೂವೀಸ್ ನೋಡ್ತೀವಿ ಇಲ್ಲಿ ಒಂದೊಂದ್ಸತಿ.
ಇಲ್ಲಿ ಅಡುಗೆ ಮನೆಯಲ್ಲಿ.
Because ನಮ್ಮಮ್ಮ ಅಲ್ಲಿ ಬರಲ್ಲ ಹಾಲ್ಗೆ, ಇಲ್ಲೇ ಬಂದು ತೋರು, ಇಲ್ಲೇ ಇಲ್ಲಿ ನೋಡಿ ಇಲ್ಲಿ ನೋಡು ಅಂತಾರೆ.
ಹಾಂ,
ಸೊ ಇಲ್ಲಿ ಬಂದು ಇಬ್ರು ಕೂತ್ಕೊಂಡು ನೋಡ್ತೀವಿ, ಇಷ್ಟು ಹತ್ರ ಕೂತ್ಕೊಂಡು.
ಇಲ್ಲ, ಅವ್ರಿಗೆ ಏನಾಗತ್ತೆ, ಸಿ ಪಾಪ ಅವ್ರು ಯಾವಾಗಲೂ ಕಿಚನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ, ಸೊ ಆಬ್ವಿಯಸ್ಲಿ ಅವ್ರಿಗೆ ಈ ಸ್ಪೇಸು ಇಷ್ಟ ಆಗತ್ತೆ.
ಹೌದು ಹೌದು. ನಮ್ಮಮ್ಮ ಒಂಥರ ಎನ್ಸೈಕ್ಲೋಪೀಡಿಯಾ, ಮೂವಿ ಎನ್ಸೈಕ್ಲೋಪೀಡಿಯಾ.
ಓಕೆ, ಹೌದಾ? ಓ ನೈಸ್.
ಯಾಕೆಂದ್ರೆ ಅವ್ರು ಅಷ್ಟು ನೋಡ್ತಿರ್ತಾರೆ, ನಿಮ್ಮ ನ್ಯೂಸ್ ಎಲ್ಲ ನೋಡ್ತಾ ಇರ್ತಾರೆ, ಎಲ್ಲಾ ತರ ಇದು ಈ ಮೂವಿಯಲ್ಲಿ ಇದಾಯ್ತು, ಇವ್ರು ಕಾಸ್ಟ್ ಮಾಡಿದ್ರು, ಇವ್ರು ಡೈರೆಕ್ಟರ್, ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತಾ ಇದೆ, ಈ ಪ್ರಾಜೆಕ್ಟ್ ಅಲ್ಲಿ ಈ ತರ ಕ್ಯಾನ್ಸಲ್ ಆಯ್ತು, ಹಾಫ್ ವೇ ಆಯ್ತು, ಫುಲ್ ಆಯ್ತು, ಆಕ್ಟರ್ ಈ ಅವು ಆಕ್ಟರ್ಸ್ ಏನೋ ಒಂದು ನ್ಯೂಸ್, ಎಂಟರ್ಟೈನ್ಮೆಂಟ್ ನ್ಯೂಸ್ ಬರ್ತಾನೆ ಇರುತ್ತಲ್ವಾ ಅದೆಲ್ಲ.
ಹಾಂ ಹಾಂ ಹ್ಞೂ ಓಕೆ. ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ ಎಷ್ಟೊಂದು ನ್ಯೂಸ್ ಕಂಟಿನ್ಯೂಸ್ ಆಗಿ ಒಂದಲ್ಲ ಒಂದ್ ನೋಡ್ತಾನೆ ಇರ್ತಾರೆ ಮೂವೀಸು.
ಓಕೆ
ಅಷ್ಟು ಇನ್ಫಾರ್ಮೇಶನ್ ನನಗೆ ಅವ್ರ ಅಮ್ಮಂಗೆ.
ಓಕೆ,
ಸೊ ಫೋನ್ ಮಾಡಿ ಎಲ್ಲ ಎನ್ಸೈಕ್ಲೋಪೀಡಿಯಾ ತರ ಇನ್ಫಾರ್ಮೇಶನ್ ಕೊಡ್ತಿರ್ತಾರೆ. ಯಾರಾದ್ರ ಬಗ್ಗೆ ಅಮ್ಮ ಇವರು ಈ ಡೈರೆಕ್ಟರ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಫುಲ್ಲು ಗೊತ್ತಿರುತ್ತೆ.
ಹಾಂ,
ಈ ಆಕ್ಟರ್ ಯಾವ ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಅಮ್ಮಂಗೆ ಗೊತ್ತಿರುತ್ತೆ.
<laughs>
ಸೊ ನಾನು ಅಮ್ಮಂಗೆ ಫೋನ್ ಮಾಡಿದ್ರೆ ಸಾಕು ಎಲ್ಲ ಇನ್ಫಾರ್ಮೇಶನ್.
ಎಲ್ಲ ಹೇಳ್ತಾರೆ. ನೈಸ್. ಅಮ್ಮ ನಮಸ್ತೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು Canada ಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.